ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕುಸುಮ ಮತ್ತು ಭಾಗ್ಯ ಆದಿ ಮತ್ತು ಕನಿಕಾ ಮುಂದೆನೇ ಮನೆಯಿಂದ ಹೊರಗಡೆ ಬರ್ತಾರೆ. ನೋಡಿದ್ಯಾ ಅಣ್ಣ ಎಷ್ಟು ಕನ್ನಿಂಗ್ ಆಗಿದ್ದಾರೆ ಅಂತ, ಬಂದು ಹೇಗೆ ನಾಟಕ ಮಾಡ್ಕೊಂಡು ಹೋದರು ಅಂತಾಳೆ ಕನಿಕಾ. ಅದು ನನಗೆ ಅವಳು ನಿನ್ನೆ ಫೋನ್ ಮಾಡಿದಾಗಲೇ ಗೊತ್ತಿತ್ತು. ನನಗೆ ಫೋನ್ ಮಾಡಿ ನಾನು ಕೆಫೆಗೆ ಬಂದಿದ್ದೆ, ಅಲ್ಲೇನೋ ಸಮಸ್ಯೆ ಆಯಿತು ಅಂತ ಸುಳ್ಳು ಹೇಳಿದ್ದಾಳೆ. ಬಟ್ ರಿಯಾಲಿಟಿ ಅಲ್ಲಿ ಬಂದು ಊಟ ಮಾಡಿ ದುಡ್ಡು ಕೊಡದೆ ಜಗಳ ಆಡಿ ಹೋಗಿದ್ದಾಳೆ. ಇನ್ನೇನೋ ತುಂಬ ಇನ್ನೋಸೆಂಟ್ ಅನ್ನೋ ಥರ ನಾಟಕ ಮಾಡ್ತಿದ್ದಾಳೆ ಅಂತಾನೆ ಆದಿ. ಸದ್ಯ ನಿನ್ಗೆ ಅರ್ಥ ಆಯ್ತಲ್ಲ ಬ್ರೋ, ಬಟ್ ಡ್ಯಾಡ್ಗೆ ಅರ್ಥ ಆಗ್ತಿಲ್ಲ ಅಂತ ಕನ್ನಿಕಾ ಹೇಳುವಾಗ ಕಾಮತ್ ಅವರು ಬಂದು, ಆದಿ ಇದೇನಾ ನಿನ್ನ ಬಿಹೇವಿಯರ್, ಸಂಸ್ಕಾರ ಇದು ಅಂತಾರೆ ಅಪ್ಪ. ನಾನೇನು ಮಾಡಿದೆ ಅಂತಾನೆ ಆದಿ. ಮನೆಗೆ ಬಂದವ್ರ ಹತ್ರ ಮಾತಾಡೋ ಮಾತುಗಳೇನೋ ಅವು, ಯಾರಾದರೂ ಆ ರೀತಿ ಮಾತಾಡ್ತಾರಾ ಅಂತಾರೆ ಕಾಮತ್. ನಾನೇನು ತಪ್ಪು ಮಾತಾಡಿಲ್ಲ, ಸರಿಯಾಗೇ ಮಾತಾಡಿದ್ದೀನಿ, ಅಂಥವ್ರ ಹತ್ರ ಹಾಗೆ ಮಾತಾಡಬೇಕು ಅಂತಾನೆ ಆದಿ. ಅಣ್ಣ ನೀನು ಅಂದ್ಕೊಂಡಂಗೆ ಅವರು ಇಲ್ಲ ಅಂತಾನೆ ಕಿಶೋರ್. ನೀನು ಸುಮ್ಮನಿರೋ ಅಂತಾನೆ ಆದಿ. ಅವನು ಯಾಕೆ ಸುಮ್ಮನೆ ಇರ್ತೀಯಾ, ಅವ್ನು ಹೇಳೋದು ಸರಿಯಾಗೇ ಇದೆ. ಭಾಗ್ಯ ಮತ್ತು ಅವ್ರ ಮನೆಯವ್ರು ತುಂಬ ಒಳ್ಳೆಯವರು, ತುಂಬ ಸಂಸ್ಕಾರವಂತರು ಅಂತಾರೆ ಕಾಮತ್. ಒಳ್ಳೆ ಕಲ್ಚರ್ ಅಂತ ಹೇಳ್ತಿದ್ದೀರಪ್ಪ, ಇದನ್ನು ಹೇಗೆ ಹೇಳ್ತಿದ್ದೀರಾ ನೀವು? ನಾನು ಅವರನ್ನು ನೋಡಿದ್ದೀನಿ, ಅವ್ರು ಹೇಗೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತಾನೆ ಆದಿ. ನೋಡು, ನೀನು ಊರಿಗೆ ಬಂದು ಇನ್ನು ಎರಡು ದಿನನೂ ಸರಿಯಾಗಿಲ್ಲ, ಅವರನ್ನು ಸರಿಯಾಗಿ ನೋಡೂ ಇಲ್ಲ. ನಿನಗಿಂತ ಮುಂಚೆ ನಾನು ಅವರನ್ನು ನೋಡಿದ್ದೀನಿ, ಭೇಟಿಯಾಗಿದ್ದೀನಿ, ಮಾತನಾಡಿದ್ದೀನಿ. ಅವ್ರ ನಡವಳಿಕೆ, ಮಾನವೀಯತೆ ಎಲ್ಲ ನಂಗೆ ಚೆನ್ನಾಗಿ ಗೊತ್ತಿದೆ ಅಂತಾರೆ ಕಾಮತ್. ನಿಮ್ಮ ಮುಂದೆ ನಾಟಕ ಆಡ್ತಿದ್ದಾರೆ ಅನ್ನೋದು ಬಿಟ್ಟರೆ ಬೇರೇನೂ ಇಲ್ಲ. ಸದ್ಯದ ವಿಷಯ ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ. ಭಾಗ್ಯ ಮತ್ತು ಆ ಹೆಂಗಸಿದಾರಲ್ಲ, ಅವರು ಕೇವಲ ದುಡ್ಡಿಗೋಸ್ಕರ ನಮ್ಮ ಹಿಂದೆ ಬಿದ್ದಿರೋದು. ನಾವೇನಾದರೂ ಅವ್ರ ತಂಗಿ ಪೂಜಾನ ಈ ಮನೆಗೆ ಸೊಸೆಯಾಗಿ ತಂದರೆ ಈ ಮನೆನ ಹಾಳು ಮಾಡಿ ಹಾಕ್ಬಿಡ್ತಾರೆ. Just for money middle people do anything ಅಂತಾನೆ ಆದಿ. ಆದಿ, ವಿಷಯ ಗೊತ್ತಿಲ್ಲದೆ ಯಾರ ಬಗ್ಗೆನೂ ಏನೇನೋ ಮಾತಾಡಬಾರ್ದು. ಇನ್ನು ಒಂದೇ ಒಂದು ಮಾತು ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತಾರೆ ಕಾಮತ್. ಈಚೆ ಶ್ರೇಷ್ಠ, ಏಯ್ ತಾಂಡವ್, ನಿನಗೆ ಹುಚ್ಚುಗಿಚ್ಚು ಹಿಡ್ದಿದ್ಯೇನೋ, ನಿನಗೆ ಏನಾಗಿದೆ ಇದ್ದಕ್ಕಿದ್ದ ಹಾಗೆ ಕೆಲಸ ಬಿಡ್ತೀನಿ ಅಂದರೆ ಅಂತಾಳೆ. ನನಗೆ ಅಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ, ನನಗೆ ನನ್ನತನ ಇಂಪಾರ್ಟೆಂಟ್, ಅದಕ್ಕೆ ಕೆಲಸ ಕ್ವಿಟ್ ಮಾಡ್ತಿದ್ದೀನಿ ಅಂತಾನೆ ತಾಂಡವ್. ತಾಂಡವ್ ಅದು ಅಂತ ಶ್ರೇಷ್ಠ ಹೇಳುವಾಗ ನಾನು ಒಬ್ಬನೇ ಜಾಬ್ ಕ್ವಿಟ್ ಮಾಡ್ತಿಲ್ಲ, ನೀನು ಮಾಡ್ತಿದ್ಯಾ ನನ್ನ ಜೊತೆ ಅಂತಾನೆ ತಾಂಡವ್. ವಾಟ್, ನಾನು ಕೆಲಸ ಬಿಡಬೇಕಾ? Sorry Tandav, I am not ready for this ಅಂತಾಳೆ ಶ್ರೇಷ್ಠ. ಶ್ರೇಷ್ಠ, ಸುಮ್ಮನೆ ನನಗೆ ಇರಿಟೇಟ್ ಮಾಡಬೇಡ, ಕೆಲಸ ರಿಸೈನ್ ಮಾಡಬೇಕು ಅಂದರೆ ಮಾಡಬೇಕು ಅಷ್ಟೇ, you have no other option. ನಾನು ಕಾರಲ್ಲಿ ಕೂತು ವೆಯ್ಟ್ ಮಾಡ್ತಿರ್ತೀನಿ, ಆದಷ್ಟು ಬೇಗ ರೆಡಿಯಾಗಿ ಬಾ, ಲೇಟ್ ಮಾಡಬೇಡ ಅಂತ ತಾಂಡವ್ ಹೋಗ್ತಾನೆ. ಈಚೆ ಕಾಮತ್ ಅವರು, ಏನೋ ಗೊತ್ತಿದೆ ನಿನಗೆ ಅವ್ರ ಬಗ್ಗೆ ಹೇಳು, ಯಾರನ್ನು ಸರಿಯಾಗಿ ನೋಡದೆ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಸರಿಯಾಗಿ ಅರ್ಥ ಮಾಡ್ಕೊಳ್ದೆ ಅವ್ರ ಬಗ್ಗೆ ಮಾತಾಡ್ತಿದ್ಯಾ ಅಂತಾರೆ. ಅಪ್ಪ ನೀವು ಹೇಳ್ತೀರಲ್ಲ,
ಅನ್ನ ಬೆಂದಿದೆಯಾ ಇಲ್ವಾ ನೋಡೋಕೆ ಇಡೀ ಪಾತ್ರೆಯನ್ನ ನೋಡಬೇಕಾಗಿಲ್ಲ, ಒಂದು ಅಗಳನ್ನ ನೋಡಿದರೆ ಸಾಕು ಅಂತ. ಇದು ಹಾಗೆ ಅಲ್ವಾ ಅಂತಾನೆ ಆದಿ. ವಿತಂಡವಾದ ಮಾಡಬೇಡ, ಭಾಗ್ಯನ ವಿಷಯದಲ್ಲಿ ನೀನು ಏನೇನೋ ತಲೆಯಲ್ಲಿ ತುಂಬಿಕೊಂಡು ವಾದ ಮಾಡ್ತಿದ್ಯಾ ಅಂತಾರೆ ಕಾಮತ್. ನಾನಲ್ಲಪ್ಪ, ಇಷ್ಟು ದಿನ ನನ್ನ ಡಿಸಿಷನ್ ಸರಿಯಾಗೇ ಇದೆ ಅಂತ ಹೇಳ್ತಾ ಇದ್ರಿ, ನಾನು ತಗೊಳ್ಳೋ ನಿರ್ಧಾರನ ನೀವೇ ಕಾಂಪ್ಲಿಮೆಂಟ್ ಮಾಡ್ತಿದ್ರಿ ಅಂತಾನೆ ಆದಿ. ಹೌದು ಮಾಡ್ತಿದ್ದೆ, ಯಾಕಂದರೆ ಎಲ್ಲವೂ ಚೆನ್ನಾಗಿತ್ತು. ಇವಾಗ ನೀನು ಎಡವುತ್ತಿದ್ಯಾ, ಅದಕ್ಕೆ ಹೇಳ್ತಿದ್ದೀನಿ ಅಂತಾರೆ ಕಾಮತ್. ಇಲ್ಲಪ್ಪ, ನಾನು ಸರಿಯಾಗಿರೋ ನಿರ್ಧಾರನೇ ತಗೋತಿದ್ದೀನಿ, ಬಟ್ ನೀವು ಅದನ್ನು ಸರಿ ಇಲ್ಲ ಅಂತ ಇದ್ದೀರಾ, ಇದಕ್ಕೆಲ್ಲ ಕಾರಣ ಆ ಭಾಗ್ಯ ಅಂತಾನೆ ಆದಿ. ಹೌದು ಕಣೋ, ಆ ಭಾಗ್ಯನ ನೀನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ಯಾ, ಅದಕ್ಕೆ ಅದು ಹಾಗಲ್ಲ ಹೀಗೆ ಅಂತ ಸರಿ ಮಾಡ್ಕೊ ಅಂತ ಹೇಳ್ತಾ ಇದ್ದೀನಿ ಅಂತಾರೆ ಕಾಮತ್. ಡ್ಯಾಡಿ, ಬ್ರೋ ಏನು ತಪ್ಪು ಹೇಳ್ತಾ ಇದ್ದಾನೆ, ನೀವು ಆ ಭಾಗ್ಯನ ಬಗ್ಗೆ ಇಮ್ಯಾಜಿನೇಷನ್ ಇಟ್ಕೊಂಡಿದ್ದೀರಲ್ಲ, ಫಸ್ಟ್ ಅದರಿಂದ ಹೊರಗೆ ಬನ್ನಿ ಅಂತ ನಾ
ನಾಟಕ ಮಾಡ್ತಿದ್ದಾಳೆ ಅಂತ ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತಾಳೆ ಕನಿಕಾ. ಕನಿಕಾ, ಉರಿಯೋ ಬೆಂಕಿಗೆ ಯಾಕೆ ತುಪ್ಪ ಸುರಿಯೋ ಕೆಲಸ ಮಾಡ್ತೀಯಾ? ಅವನು ಈಗಾಗಲೇ ಭಾಗ್ಯನ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದಾನೆ ಅಂತಾರೆ ಕಾಮತ್. ಅಪ್ಪ, ಅವಳನ್ನು ಯಾಕೆ ಬೈತಿದ್ದೀರಾ? ಆ ಭಾಗ್ಯ ಏನು ಅಂತ ಇವಾಗ ಸರಿಯಾಗಿ ಗೊತ್ತಿರೋದು. ನೀವು ಹೇಳೋ ಥರ ಆ ಭಾಗ್ಯ ಒಳ್ಳೆ ಗುಣ ಸಂಸ್ಕಾರ ಇರೋಳು ಅಲ್ಲ. ಅದನ್ನು ನಾನು ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆ ಭಾಗ್ಯ ಎಂಥವಳು, ಅವಳ ಮನೆಯವರು ಎಂಥವ್ರು, ಅವ್ರ ಟ್ರೂ ಕಲರ್ ಏನು ಅಂತ ನಾನು ನಿಮಗೆ ಪ್ರೂವ್ ಮಾಡೇ ಮಾಡ್ತೀನಿ ಅಂತಾನೆ ಆದಿ. ಸರಿ ಆಯಿತು, ಪ್ರೂವ್ ಮಾಡು, ಭಾಗ್ಯ ಏನು ಅಂತ ನಿನಗೆ ಗೊತ್ತಾಗುತ್ತೆ. ಎಲ್ಲಾದರೂ ನೀನು ಹೇಳಿದ ನಿಜ ಅನ್ನೋದು ಪ್ರೂವ್ ಆದರೆ ಈ ರಾಮದಾಸ್ ಕಾಮತ್ ನೀನು ಹೇಳಿದ್ದನ್ನು ಚಾಚು ತಪ್ಪದೆ ಪಾಲಿಸ್ತಾನೆ. ಇದು ನಾನು ನಿನಗೆ ಕೊಡ್ತಿರೋ ಮಾತು ಅಂತಾರೆ ಕಾಮತ್. ಈಚೆ ಶ್ರೇಷ್ಠ ಮತ್ತು ತಾಂಡವ್ ಆಫೀಸಿಗೆ ಬಂದು ಅಲ್ಲಿರೋರಿಗೆ ಗುಡ್ ಮಾರ್ನಿಂಗ್ ಅಂತಾನೆ ತಾಂಡವ್. ನೀನು ಸರಿ ಇದೆಯಾ ತಾನೇ ಅಂತಾಳೆ ಶ್ರೇಷ್ಠ. ಮಚ್ ಬೆಟರ್ ಅಂತಾನೆ ತಾಂಡವ್. ತಾಂಡವ್, ನನಗೆ ಖುಷಿ ಭಯ ಆಗಿತ್ತು ನೀನೆಲ್ಲಿ ದುಡ್ ದುಡುಕಿ ನಿರ್ಧಾರ ತಗೋತೀಯ ಅಂತ, ಬಟ್ ನಿನ್ನ ಡಿಸಿಷನ್ಸ್ನ ಚೇಂಜ್ ಮಾಡಿದ್ಯಲ್ಲ ಅಂತಾಳೆ ಶ್ರೇಷ್ಠ. ನಾನು ತಗೊಂಡಿರೋ ಡಿಸಿಷನ್ಸ್ನ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಲ್ಲ ಅಂತಾನೆ ತಾಂಡವ್. ಏನು ಹೇಳ್ತಿದ್ಯಾ ಅಂತಾಳೆ ಶ್ರೇಷ್ಠ. ನಾನು ಕೆಲಸ ಬಿಡ್ತಿದ್ದೀನಿ, ನನ್ನ ಜೊತೆ ನೀನು ಕೂಡ ಅಂತಾನೆ ತಾಂಡವ್. ನಾನು ಮಾಡಲ್ಲ, ನೀನು ಮಾಡಬೇಡ ಅಷ್ಟೇ ಅಂತಾಳೆ ಶ್ರೇಷ್ಠ. ಆಗ ತಾಂಡವ್ಗೆ ಕಾಲ್ ಬರುತ್ತೆ. ಬಂದ್ರಾ, ಬನ್ನಿ ಬನ್ನಿ, ಮಾಲೆನೂ ತಗೊಂಡು ಬನ್ನಿ ಅಂತಾನೆ ತಾಂಡವ್. ಮಾಲೆನ ತಾಂಡವ್ ಏನು ಮಾಡ್ತಿದ್ಯಾ ಅಂತಾಳೆ ಶ್ರೇಷ್ಠ. ನಾನು ಕ್ಲಾರಿಟಿಯಿಂದನೇ ಮಾಡ್ತಿದ್ದೀನಿ, ವೆಯ್ಟ್ ಆ್ಯಂಡ್ ಸಿ ಅಂತಾನೆ ತಾಂಡವ್. ಆಗ ಮಾಲೆನ ತಗೊಂಡು ಒಬ್ಬ ಬರುವಾಗ ಸೆಕ್ಯೂರಿಟಿ ಅವನ್ನ ತಡಿತಾನೆ. ನಂತರ ತಾಂಡವ್ಗೆ ಕಾಲ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ಅವನ್ನ ಒಳಗಡೆ ಬಿಡ್ತಾರೆ ಸೆಕ್ಯೂರಿಟಿ. ನಂತರ ಬ್ಯಾಂಡ್ನವರು ಬರ್ತಾರೆ. ಸೆಕ್ಯೂರಿಟಿ ಅವರನ್ನು ಕೂರಿಸ್ತಾರೆ. ಏನಕ್ಕೆ ಬಂದಿದ್ದು ಇವರೆಲ್ಲ ಅಂತ ಶ್ರೇಷ್ಠ ಯೋಚನೆ ಮಾಡ್ತಾಳೆ. ಈಚೆ ಧರ್ಮರಾಜ್, ಕುಸುಮ ಏನು ಹೇಳ್ತಿದ್ಯಾ, ರಸ್ತೆ ಮಧ್ಯೆ ಕಾರ್ ನಿಲ್ಲಿಸಿ ಆ ಕಾರ್ ಗ್ಲಾಸ್ನೆಲ್ಲ ಒಡೆದಾಕಿದ್ಯಲ್ಲ, ಆ ಕಾರು ಕಿಶನ್ ಅಣ್ಣಂದ ಅಂತಾರೆ. ಹೌದು ಮಾವ, ಏನೋ ವಿಷಯಗಳಿಗೆ ಈ ಥರ ಎಲ್ಲ ಆಗೋಯ್ತು ಅಂತಾಳೆ ಭಾಗ್ಯ. ನಮ್ಮದೇನು ತಪ್ಪಿಲ್ಲ, ನಮ್ಮ ಕಾರಿಗೆ ಅವನು ಹಿಂಗೆ ತರ್ಚ್ಕೊಂಡು ಹೋದ, ಅದಕ್ಕೆ ಇಷ್ಟೆಲ್ಲ ಆಗಿದ್ದು ಅಂತಾರೆ ಕುಸುಮ. ಅದಕ್ಕೆ ಹೇಳಿದ್ದು ಬಿಕ್ತಿಯಮ್ಮ, ದುಡುಕಬಾರ್ದು ಅಂತ. ಅಲ್ಲ, ಸ್ವಲ್ಪ ತಾಳ್ಮೆ ತಗೊಂಡಿದ್ರೆ ಇಷ್ಟೆಲ್ಲ ಆಗ್ತಿತ್ತ, ಯಾಕೆ ಅವಸರ ಮಾಡೋಕ್ಕೋದ್ರಿ ಅಂತಾರೆ ಸುನಂದ. ಅವನ ಕುಲ ಗೋತ್ರ ಎಲ್ಲ ವಿಚಾರಿಸಿ ಬೈಬೇಕಿತ್ತ ಅಂತಾರೆ ಕುಸುಮ. ಅವತ್ತು ಒಡವೆ ತಗೊಂಡಾಗ ಬೈದ್ರಲ್ಲ ಬಿಕ್ತಿಯಮ್ಮ, ಈಗ ಹೇಳಿ ಭಾಗ್ಯ ಅಂತಾರೆ ಸುನಂದ. ಅಮ್ಮ, ಇದರಲ್ಲಿ ನಮ್ಮದೇನು ತಪ್ಪಿಲ್ಲ, ನಾವಾಗಲೇ ಅತ್ತೆ ಆಗಲಿ ಗೊತ್ತಾಗದೆ ಹೀಗೆ ಮಾಡಿದ್ವಿ ಅಂತಾಳೆ ಭಾಗ್ಯ. ಹೀಗೆ ಹೇಳಿ ನನ್ನ ಬಾಯಿ ಮುಚ್ಚಿಸಿ ಅಂತಾರೆ ಸುನಂದ. ಕಿಶನ್ ಅಣ್ಣ ಅಂತ ನಮಗೆ ಹೇಗ್ರಿ ಗೊತ್ತಾಗಬೇಕು ಅಂತಾರೆ ಕುಸುಮ. ತಪ್ಪು ಮಾಡಿ ಆಗಿದೆ, ಈಗ ಸಮಜಾಯಿಸಿ ಕೊಡೋಕೆ ಬರ್ತಾರೆ ನೋಡೆ ಪೂಜಾ, ನಿನಗೆಷ್ಟು ಒಳ್ಳೆ ಸಂಬಂಧ ಬಂದಿತ್ತು, ಇವರಿಬ್ಬರು ಸೇರಿಕೊಂಡು ಹಾಳು ಮಾಡಿದ್ರು ಅಂತಾರೆ ಸುನಂದ. ನೋಡಿ ಸುನಂದ, ನಮ್ಮ ಮಧ್ಯೆ ಗಲಾಟೆ ಆಗಿದ್ದು ನಿಜ, ಆದರೆ ಎಲ್ಲ ಸಮಸ್ಯೆ ಪರಿಹಾರ ಆಗಿದೆ, ಎಲ್ಲ ಸಮಸ್ಯೆ ಸರಿ ಹೋಗಿದೆ ಅಂತಾರೆ ಕುಸುಮ. ಅಲ್ಲ, ನಾನು ಯಾವುದನ್ನು ನಂಬಬೇಕು ಹೇಳಿ ಅಂತಾರೆ ಸುನಂದ. ತಾಳ್ಮೆಯಿಂದ ಕೇಳಿ ಅಂತಾರೆ ಕುಸುಮ. ಈಗ ಪೂಜಾ ಮದುವೆಗೆ ಏನೂ ಸಮಸ್ಯೆ ಇಲ್ಲ ಅನ್ನಿ ಅಂತಾರೆ ಸುನಂದ. ಹಾಗೆ ಹೇಳೋಕ್ಕಾಗಲ್ಲಮ್ಮ ಅಂತಾಳೆ ಭಾಗ್ಯ. ಭಾಗ್ಯ, ನೀನು ಯಾಕೆ ಹಾಗೆ ಹೇಳ್ತಿದ್ಯಾ ಅಂತಾರೆ ಕುಸುಮ. ಅಲ್ಲಿ ಕಿಶನ್ ಅಣ್ಣ ಆದಿ ಮಾತಾಡೋದು ನೋಡಿದರೆ ಹಾಗನ್ನಿಸ್ತು, ಅವರಿಗೆ ನಮ್ಮ ಸಂಬಂಧ ಇಷ್ಟ ಇಲ್ಲ ಅನ್ನಿಸ್ತು ಅಂತಾಳೆ ಭಾಗ್ಯ. ಕಾಮತ್ ಸರ್ಗೆ ಇಷ್ಟ ಆಗಿದೆ ತಾನೇ, ಪೂಜಾನೇ ನಮ್ಮನೆ ಸೊಸೆ, ಈ ಮದುವೆ ನಡೆಯುತ್ತೆ ಅಂತ ಹೇಳಿದ್ರು ತಾನೇ ಅವರು ಅಂತಾರೆ ಕುಸುಮ. ನಿಜವಾಗ್ಲೂ ಹಾಗೆ ಹೇಳಿದ್ರಾ ಅಂತಾರೆ ಸುನಂದ. ಈ ಮದುವೆ ನಡೆದೇ ನಡೆಯುತ್ತೆ, ನಿಶ್ಚಿತಾರ್ಥಕ್ಕೆ ರೆಡಿ ಮಾಡ್ಕೊಳ್ಳಿ ಅಂತ ಕಾಮತ್ ಸರ್ ಹೇಳಿದ್ರೋ ಇಲ್ವೋ ಭಾಗ್ಯ, ಅದ್ರ ಕಡೆ ಗಮನ ಕೊಡು ಕು ಅಂತ ಕುಸುಮ ಹೋಗ್ತಾರೆ.
ಈಚೆ ತಾಂಡವ್ ಬಾಸ್ ಚೇಂಬರ್ಗೆ ಬರ್ತಾನೆ. ಏನಿವತ್ತು ಬೆಳಿಗ್ಗೆನೇ ಚೇಂಬರ್ಗೆ ಬಂದಿದ್ದೀರಾ, ಖುಷಿಯಾಗಿದ್ದೀರಾ ಅಂತಾರೆ ಬಾಸ್. ಆಕಾಶನೇ ತಲೆ ಮೇಲೆ ಬಿದ್ದಿತ್ತು, ಭಿಕ್ಷೆ ಅನ್ನೋ ಭಾರ ಇತ್ತು, ಬಟ್ ಇವತ್ತು ಅದೆಲ್ಲ ಎಂಡಾಗುತ್ತೆ ಅನ್ನೋ ಖುಷಿ ಅಂತಾನೆ ತಾಂಡವ್. ಏನು ಹೇಳ್ತಿದ್ದೀರಾ ಅಂತಾರೆ ಬಾಸ್. ಎಲ್ಲ ಗೊತ್ತಾಗುತ್ತೆ ಅಂತಾನೆ ತಾಂಡವ್. ಬಟ್ ಇಲ್ಲಿ ಬೇಡ, ಹೊರಗಡೆ ಬನ್ನಿ ಸರ್ ಅಂತಾನೆ. ಏನಿದೆಲ್ಲ ಅಂತಾರೆ ಬಾಸ್. ಹೊರಗೆ ನಿಮಗೆ ಸರ್ಪ್ರೈಸ್ ಕಾದಿದೆ ಬನ್ನಿ ಅಂತ ಅವ್ರ ಕೈನ ಹಿಡ್ಕೊಂಡು ಹೊರಗಡೆ ಕರ್ಕೊಂಡು ಬಂದು ಎಲ್ಲರನ್ನೂ ಕರೀತಾನೆ ತಾಂಡವ್. ಎಲ್ಲರೂ ಅವನ ಕಡೆನೇ ನೋಡ್ತಿರ್ತಾರೆ. ನನ್ನ ಮೇಲೆ ಒಂದು ಕಳಂಕ ಇತ್ತು, ಅದು ಇವತ್ತು ಹೋಗುತ್ತೆ ಅಂತಾನೆ ತಾಂಡವ್. ಕಳಂಕನ ಏನು ಸರ್ ಅದು ಅಂತಾನೆ ಒಬ್ಬ. ತುಂಬ ಜನ ಇಲ್ಲಿರೋರು ನನ್ನ ಗೇಲಿ ಮಾಡ್ತಿದ್ರು, ಹಾಗೆ ಹೀಗೆ ಅಂತ ನನ್ನ ಕೆಲಸ ನೋಡಿ ಸುಮ್ಮನಾಗ್ತೀರಾ ನೋಡೋಣ ಅಂತಾನೆ ತಾಂಡವ್. ಬೇಗ ಹೇಳಿ, ನನಗೆ ಲೇಟ್ ಆಗುತ್ತೆ ಅಂತಾರೆ ಬಾಸ್. ಬಂದೆ ಅಂತ ದೊಡ್ಡ ಹಾರನ ತಗೊಂಡು ತಾಂಡವ್ ಬರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.